ಅಕ್ಕಿ ಸಂಡಿಗೆಯಿಂದ ಈ ಥರ ಉಪ್ಪಿಟ್ಟು ಒಂದು ಸಲ ನೀವು ಮನೆಯಲ್ಲಿ ಮಾಡಿಕೊಡಿ, ತುಂಬ ಜನ ಇಷ್ಟಪಟ್ಟು ತಿಂತಾರೆ. ಸಣ್ಣ ಮಕ್ಕಳು ಕೂಡ, ದೊಡ್ಡವರಿಂದ ಸಣ್ಣವರು ಕೂಡ ಇಷ್ಟಪಟ್ಟು ತಿನ್ನುವಂತಹ recipe. Hi friends, welcome back to Rscooking YouTube channel. ಇವತ್ತು ನಾನು ಅಕ್ಕಿ ಸಂಡಿಗೆ ಉಪ್ಪಿಟ್ಟು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ, ಬನ್ನಿ. ನಿಮ್ಮ ಮನೆಯಲ್ಲಿ ಅಕ್ಕಿ ಸಂಡಿಗೆ ಮಾಡಬೇಕಾದ್ರೆ ಕೆಳಗಡೆ ಉಳಿದಿರೋ ಚೂರನ್ನು ಅದನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಈ ಥರ ಅಕ್ಕಿ ಸಂಡಿಗೆ ಉಪ್ಪಿಟ್ಟು ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ, ಪದೇ ಪದೇ ಮಾಡ್ಕೊಂಡು ತಿನ್ನಬೇಕು ಅಂತ ಕೂಡ ಅನಿಸುತ್ತೆ ನಿಮಗೆ. ಬನ್ನಿ ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಅಕ್ಕಿ ಸಂಡಿಗೆ ಚೂರನು ಮತ್ತು ಅಕ್ಕಿ ಒಂದು ಸ್ವಲ್ಪ ಉಳಿದಿರೋದ್ರಿಂದ ನಾನು ಅಕ್ಕಿ ಸಂಡಿಗೆ ಕೂಡ ತೊಗೊಂಡಿದ್ದೀನಿ. ಅದನ್ನು ಕೈಲೇ ಮುರ್ಕೊಳ್ಳಿ. ಕೈಲೇ ಮುರಿಯೋಕ್ಕಾಗಿಲ್ಲ, ಕೈಗೆ ತಾಗ್ತಿತ್ತು ಅಂದರೆ ಈ ಥರ ಕುಟ್ಟಣಿಗೆ ತೊಗೊಂಡು ಕೂಡ ನೀವು ಅದನ್ನು ಮುರ್ಕೋಬೋದು. ಪರವಾಗಿಲ್ಲ, ಎಷ್ಟು ಮುರಿಯುತ್ತೋ ಅಷ್ಟನ್ನು ಮುರ್ಕೊಳ್ಳಿ. ನೀರು ಹಾಕಿದ್ಮೇಲೆ ತಾನೇ ಕಟ್ಟಾಗೋ ಚಾನ್ಸಸ್ ಇರುತ್ತೆ. ಸೊ ಇವಾಗ ನೋಡಿ, ನಾನು ಈ ಥರ ಮಾಡ್ಕೊಂಡು ಬಿಟ್ಟಿದ್ದೀನಿ, ಯಾಕೆಂದರೆ ಜಾಸ್ತಿ ಮುರಿತಾ ಇಲ್ಲ. ನಾನು ಅಲ್ಲಿಗೆ ಸ್ಟಾಪ್ ಮಾಡಿ ಅದಕ್ಕೆ ಇವಾಗ ನೀರು ಹಾಕ್ತೀನಿ ನೋಡಿ. ಇದು ಮಿನಿಮಮ್ ನೀವು ಹತ್ತರಿಂದ ಹದಿನೈದು ನಿಮಿಷವರೆಗೂ ತಣ್ಣೀರು ಹಾಕಿ ನೆನೆ ಹಾಕಿಡ್ಬೋದು. ಇಲ್ಲ ನಿಮ್ಗೆ ಅರ್ಜೆಂಟಾಗಿ ಮಾಡ್ಕೊಂಡು ತಿನ್ನೋದಿತ್ತಂದ್ರೆ ಬಾಯ್ಲ್ ಮಾಡ್ಕೋಬೋದು, ಅಂದರೆ ಕುದಿಸ್ಕೋಬೋದು. ಒಂದು ಐದು ನಿಮಿಷ ನೀವು ಕುದಿಸ್ಕೊಂಡು ಬಿಟ್ಟರು ಕೂಡ ಸಪ್ರೇಟಾಗಿ ತಕ್ಕೊಂಡು ಒಗ್ಗರಣೆ ಹಾಕ್ಕೋಬೋದು. ಇಲ್ಲ ಅದಕ್ಕಿಂತಲೂ ಬೆಸ್ಟು ಇದೆ ಅಂತ ಹೇಳ್ಬೋದು. ನಾನು ಇವಾಗ ಹತ್ತು ನಿಮಿಷದಿಂದ ಹತ್ತರಿಂದ ಹದಿನೈದು ನಿಮಿಷ ಈ ಥರ ನೀವು ಒಂದು ಸಲ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಇವಾಗ ಇದನ್ನು ನೆನೆಯೋಕ್ಕಿಟ್ಟು ಸೈಡಲ್ಲಿ ಇಟ್ಕೊಂಡ್ಬಿಡಿ. ಇವು ನೆನೆಬೇಕಾದ್ರೆ ಮಿನಿಮಮ್ ಹದಿನೈದು ನಿಮಿಷ ಬೇಕಾಗುತ್ತೆ. ಅಲ್ಲಿವರೆಗೂ ನಾವು ಅದಕ್ಕೆ ಬೇಕಾಗಿರೋ ಎಲ್ಲ ವೆಜಿಟೇಬಲ್ಸು ಕಟ್ ಮಾಡ್ಕೊಳ್ಳೋಣ. ಒಂದು ಈರುಳ್ಳಿ ತೊಗೊಂಡು ಅದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ದಪ್ಪ ದಪ್ಪಾಗಿ ಕಟ್ ಮಾಡ್ಕೊಳ್ಳೋದ್ರಿಂದ ಅದು ಉಪ್ಪಿಟ್ಟು ಚೊ ಸಲ್ ಚಲೋ ಬರೋದಿಲ್ಲ. ಸೊ ಅದಕ್ಕೋಸ್ಕರ ಏನು ಮಾಡಬೇಕು, ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿ ಈ ಥರ ಬ್ಲ್ಯಾಕ್ ಆಗಿದ್ದರೆ ಅದನ್ನು ತೊಳ್ಕೊಂಡು ತೊಗೋಬೇಕು. ಯಾವುದೇ ಕಾರಣಕ್ಕೂ ಅದನ್ನು ಅದೇ ಥರ ಕಟ್ ಮಾಡೋಕ್ಕೆ ಹೋಗಬೇಡಿ. ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ಕಟ್ ಮಾಡಿ. ನಾನು ಮಾಡ್ತಿದ್ದೀನಿ ನೋಡಿ, ಅದೇ ಥರ ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ನಿಮ್ಮ ಹತ್ರ ಎಷ್ಟು ವೆಜಿಟೇಬಲ್ಸ್ ಇದೆ ಅಷ್ಟೇ ವೆಜಿಟೇಬಲ್ಸು ಕೂಡ ನೀವು ಯೂಸ್ ಮಾಡ್ಕೋಬೋದು. ಇಲ್ಲ ನೀವು ಬರೀ ಉಪ್ಪಿಟ್ಟಿಗೆ ಈರುಳ್ಳಿ ಅಥವಾ ಮೆಣಸಿನ್ಕಾಯಿ ಕೂಡ ಹಾಕೋಬೋದು.
ನಾನೆರಡು ಹಸಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಇವು ಖಾರ ಜಾಸ್ತಿ ಇರೋದ್ರಿಂದ ನಾನು ಎರಡೇ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನೀವು ನೋಡ್ಕೊಂಡು ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕು ಖಾರ, ಯಾವ ಥರ ಬೇಕು ನೋಡಿಕೊಂಡು ಕಟ್ ಮಾಡ್ಕೊಳ್ಳಿ. ಕೊತ್ತಂಬರಿ ಸೊಪ್ಪನ್ನು ನಾನು ಸ್ವಲ್ಪ ಯೂಸ್ ಮಾಡ್ತಾಯಿದ್ದೀನಿ. ಒಗ್ಗರಣೆಯಲ್ಲಿ ಕರಿಬೇವಿನ ಸೊಪ್ಪನ್ನು ಯೂಸ್ ಮಾಡ್ಕೋಬೋದು, ಬಟ್ ನನ್ನ ಹತ್ರ ಇಲ್ಲ, ಅದಕ್ಕೋಸ್ಕರ ನಾನು ಕರಿಬೇವಿನ ಸೊಪ್ಪನ್ನು ಸ್ಕಿಪ್ ಮಾಡ್ತಾಯಿದ್ದೀನಿ. ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಹಾಗೆ ಕರಿಬೇವಿನ ಸೊಪ್ಪು ಸ್ವಲ್ಪ ದಪ್ಪ ಅನಿಸಿದರೆ ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕಿ. ನಾವು ಇವಾಗ ಎಲ್ಲ ವೆಜಿಟೇಬಲ್ಸ್ನ ಎಷ್ಟು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀವಲ್ವ ಅಷ್ಟು ಕರೆಕ್ಟಾಗಿ ಅದು ಉಪ್ಪಿಟ್ಟು ಕರೆಕ್ಟಾಗಿ ಬರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಇದು ಒಗ್ಗರಣೆಗೆ ಮೇನ್ ಏನು ಮಾಡಬೇಕು, ಶೇಂಗಾ. ಶೇಂಗಾ ಅಂದರೆ ಕಡಲೆ ಬೀಜ. ಕಡಲೆ ಬೀಜ ನೀವೇನು ಮಾಡಬೇಕು, ಈ ಥರ ಇರೋ ಕಡಲೆ ಬೀಜ ತೊಗೊಂಡ್ರೆ ಉಪ್ಪಿಟ್ಟು ಕರೆಕ್ಟಾಗಿ ಬರುತ್ತೆ. ಅಂದರೆ ಟೇಸ್ಟ್ ಈ ಶೇಂಗಾ ಹಾಕೋದ್ರಿಂದನೇ ಕೂಡ ಟೇಸ್ಟ್ ಬರುತ್ತೆ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಯಾರು ಹುರಿದಿರೋ ಶೇಂಗಾದಿಂದ ಅಷ್ಟೊಂದು ಟೇಸ್ಟಿಯಾಗಿ ಬರೋದಿಲ್ಲ. ಸೊ ನಾನು ಈ ಥರ ಶೇಂಗಾನ ತೊಗೊಂಡು ಸ್ವಲ್ಪ ಕಲರ್ ಬರೋವರೆಗೂ ಫ್ರೈ ಮಾಡ್ಕೋತೀನಿ. ಜಾಸ್ತಿ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ, ಸೀದೋಗೋ ಥರ ಫ್ರೈ ಮಾಡ್ಕೊಳಕ್ಕೆ ಹೋಗಬೇಡಿ. ಜಸ್ಟ್ ಅದ್ರ ಮೇಲೆ ಕಣ್ಣು ಬಿದ್ದರೆ ಸಾಲು ಸಾಕು. ನೋಡಿ, ಇಷ್ಟು ಫ್ರೈ ಮಾಡಿಕೊಂಡ್ರೆ ಸಾಕು. ಇವಾಗ ನಾವು ಆವಾಗಲೇ ನೆನೆಸಿಟ್ಟಿರುವ ಕುರುಡ್ಗಿ ಇದ್ದು ಅಲ್ವಾ ಅಕ್ಕಿ ಶೆನ್ಗೆ, ಅವು ಇವಾಗ ನೆಂದು ನೆಂದುಬಿಟ್ಟಿದ್ದಾವೆ. ಇವಾಗ ಚೆಕ್ ಮಾಡ್ಕೋಬೋದು ನೀವು ಕೈಯಲ್ಲಿ ಸ್ವಲ್ಪ ಹಿಂಗೆ ಪ್ರೆಸ್ ಮಾಡಿದರೆ ಕಟ್ ಆಗಿಬಿಡುತ್ತೆ. ಸೊ ಇವಾಗ ಅದನ್ನು ಸಪ್ರೇಟಾಗಿ ತಕ್ಕೊಂಡ್ಬಿಡಿ. ನೀವು ಒಂದು ವರ್ಷದ ಹೋದ ವರ್ಷದ ಕುರುಡಿಗೆ ಏನಾರು ಯೂಸ್ ಮಾಡ್ತಿದ್ರೆ ಅದನ್ನು ವಾಶ್ ಮಾಡಿಕೊಂಡು ಬೇರೆ ನೀರಲ್ಲಿ ನೆನೆ ಹಾಕಿಡಿ. ಇಲ್ಲ ನೀವು ಇದೇ ಇವಾಗ ಮಾಡಿದ್ದೇ ಕುರುಡಿಗೆ ಇದ್ದು ಅಂದ್ರೆ ಅವೇನು ವಾಶ್ ಮಾಡಬೇಕಂತೇನಿಲ್ಲ. ಸೊ ಆದ್ರೂ ಒಂದು ಸಲ ವಾಶ್ ಮಾಡೋದು ಬೆಟರ್ ಅಂತ ಹೇಳ್ತೀನಿ. ಈ ಥರ ಸಪ್ರೇಟಾಗಿ ತಕ್ಕೊಂಡ್ಬಿಡಿ, ಏಕೆಂದರೆ ಅದರೊಳಗಿಂದು ನೀರೆಲ್ಲ ನೀರಿನ ಅಂಶ ಕಡಿಮೆ ಆಗುತ್ತೆ. ಒಂಚೂರು ನೀರು ಉಳಿಬಾರ್ದು, ಅದಕ್ಕೋಸ್ಕರ ನೀರಿನ ಅಂಶ ಹೋಗ್ಬೇಕಂದ್ರೆ ಒಂದು ಸಪ್ರೇಟಾಗಿ ತಕ್ಕೊಂಡು ಇಟ್ಕೊಂಡ್ಬಿಡಿ. ಇವಾಗ ಒಗ್ಗರಣೆಗೆಲ್ಲ ರೆಡಿಯಾಗಿದೆ. ಇವಾಗ ಒಗ್ಗರಣೆ ಹಾಕೊಳ್ಳೋಣ ಬನ್ನಿ. ನಾನಿಲ್ಲಿ ಎರಡೇ ಸ್ಪೂನ್ ಆಗುವಷ್ಟು ಎಣ್ಣೆನ ತಗೋತಾ ಇದ್ದೀನಿ. ಜಾಸ್ತಿ ಎಣ್ಣೆ ಹಾಕಕ್ಕೆ ಹೋಗಬೇಡಿ, ಯಾಕೆಂದರೆ ಎಣ್ಣೆನ ಇದು ಶ ಉಪ್ಪಿಟ್ಟು ಮಾಡ್ಬೇಕಾದ್ರೆ ಈ ಎಣ್ಣೆ ಜಾಸ್ತಿ ಹತ್ತೋದಿಲ್ಲ. ಸೊ ಅದಕ್ಕೋಸ್ಕರ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ ಹಾಕಿ, ಸಾಸಿವೆ ಸ್ವಲ್ಪ ಫ್ರೈ ಆಗಬೇಕು, ಚಟಪಟ ಅಂತ ಸೌಂಡ್ ಬಂದು ಆಮೇಲೆ ಜೀರಿಗೆ ಹಾಕ್ಕೊಳ್ಳಿ. ಜೀರಿಗೆನೂ ಅಷ್ಟೇ ಸ್ವಲ್ಪ ಕಲರ್ ಆಗಬೇಕು, ಏಕೆಂದರೆ ಈ ಸ್ವಲ್ಪ ಒಗ್ಗರಣೆ ಖಡಕ್ಕಾಗಿ ತೊಗೊಳ್ಳೋದ್ರಿಂದ ಉಪ್ಪಿಟ್ಟು ಕರೆಕ್ಟಾಗಿ ಟೇಸ್ಟಾಗಿ ಬರುತ್ತಂತ ಅದಕ್ಕೋಸ್ಕರ. ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ, ಅದನ್ನು ಕಲರ್ ಚೇಂಜ್ ಆಗಬೇಕು.
ನೋಡಿ ಈ ಥರ. ಇವಾಗ ಹಸಿರು ಬಟಾಣಿ ಹಾಕ್ತಾಯಿದ್ದೀನಿ ನಾನು. ನಿಮ್ಮ ಹತ್ರ ಇಲ್ಲ ಅಂದರೆ ನೀವು ಸ್ಕಿಪ್ ಮಾಡ್ಕೋಬೋದು, ಹಾಕಬೇಕಂತ ಏನು ಕಂಪಲ್ಸರಿ ಇಲ್ಲ. ನಾನು ಸ್ವಲ್ಪ ವೆಜಿಟೇಬಲ್ ಇರಲಿ ಅಂತ ಕ್ಯಾರೆಟ್ನ ಯೂಸ್ ಮಾಡ್ತಾಯಿದ್ದೀನಿ. ಕ್ಯಾರೆಟ್ ಬೇಕಾದ್ರೆ ಯೂಸ್ ಮಾಡ್ಕೋಬೋದು, ಪೊಟ್ಯಾಟೊ ಅಂದರೆ ಬಟಾಟೆನೂ ಕೂಡ ಯೂಸ್ ಮಾಡ್ಕೋಬೋದು, ಆಲೂಗಡ್ಡೆ. ನಿಮಗೆ ಯಾವ ಥರ ವೆಜಿಟೇಬಲ್ಸ್ ಇಷ್ಟ ಅಂದರೆ ಅವು ಯಾವುದಾದ್ರೂ ವೆಜಿಟೇಬಲ್ಸ್ನ ಯೂಸ್ ಮಾಡ್ಕೋಬೋದು. ಇವಾಗ ಈರುಳ್ಳಿ ಹಾಕ್ಕೊಂಡು ಎಲ್ಲ ವೆಜಿಟೇಬಲ್ಸ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ನನ್ನ ಹತ್ರ ಇರುವಷ್ಟು ವೆಜಿಟೇಬಲ್ನ ಯೂಸ್ ಮಾಡಿದ್ದೀನಿ. ನಿಮ್ಮ ಹತ್ರ ಇನ್ನೂ ಜಾಸ್ತಿ ಇದ್ದರೆ ಅದನ್ನು ಕೂಡ ಹಾಕ್ಕೋಬೋದು. ಈ ಥರ ಎಲ್ಲನೂ ಸ್ವಲ್ಪ ಎಣ್ಣೆಯಲ್ಲಿ ಮಿಕ್ಸಾಗಿ ಫ್ರೈ ಆದರೆ ಸಾಕು. ನೋಡಿ ಇವಾಗ ಶೇಂಗಾ ಹಾಕೋತಾ ಇದ್ದೀನಿ ನಾನು. ಆಲ್ರೆಡಿ ನಾವು ಶೇಂಗಾನ ಹುರ್ಕೊಂಡಿರೋದ್ರಿಂದ ಈಗ ಜಸ್ಟ್ ಎಣ್ಣೆಯಲ್ಲಿ ಮಿಕ್ಸ್ ಆಗಬೇಕು. ಸ್ವಲ್ಪ ಎಣ್ಣೆನೂ ಸ್ವಲ್ಪ ಎಣ್ಣೆ ಶೇಂಗಾಕ್ಕೆ ತಾಗಬೇಕಂತ ಅದಕ್ಕೆ ಹಾಕ್ಕೊಂಡಿದ್ದೀನಿ ನಾನು. ಇಲ್ಲ ನೀವು ಲಾಸ್ಟಲ್ಲಿ ಕೂಡ ಶೇಂಗಾ ಹಾಕ್ಕೋಬೋದು. ಇದಕ್ಕೆ ಮೇನ್ ಬಂದುಬಿಟ್ಟು ಉಪ್ಪು. ಆಲ್ರೆಡಿ ನಾವು ಸಂಡಿಗೆಯಲ್ಲಿ ಉಪ್ಪು ಹಾಕಿರ್ತೀವಿ, ಅದು ನೀರಲ್ಲಿ ಹಾಕಿ ತೆಗೆದ್ರಿಂದ ಸ್ವಲ್ಪ ಉಪ್ಪು ಹೋಗಿರುತ್ತೆ, ಬಟ್ ಸ್ವಲ್ಪ ಉಪ್ಪು ಇದ್ದಿರುತ್ತೆ. ಅದಕ್ಕೋಸ್ಕರ ಏನು ಮಾಡಬೇಕು, ನಾವು ಸ್ವಲ್ಪೇನ ಹಾಕೋಬೇಕು ಉಪ್ಪು. ನೋಡ್ಕೊಂಡು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಎಷ್ಟು ಬೇಕಷ್ಟೇ ಉಪ್ಪನ್ನು ಹಾಕೋಬೇಕು ಇದಕ್ಕೆ. ಇವಾಗ ನೆನೆಸಿಟ್ಟಿರೋದು ಸಾಣಿಸಿ ಇಟ್ಟಿರ್ತೀವಲ್ವ, ಅದನ್ನು ನೀರು ಒಂಚೂರೂ ನೀರು ಹಾಕಕ್ಕೆ ಹೋಗಬೇಡಿ ಒಗ್ಗರಣೆಯಲ್ಲಿ. ಎಲ್ಲನೂ ಈ ಥರ ನೋಡ್ಕೊಂಡು ನೋಡಿಕೊಂಡು ಒಗ್ಗರಣೆ ಹಾಕ್ಕೊಂಬಿಡಿ ಅದೆಲ್ಲ. ನೋಡಿ ಎಷ್ಟು ಚೆಂದಾಗಿ ನೆಂದ್ಬಿಟ್ಟಿದೆ ಅದು, ಒಂಚೂರು ಅಂಟ್ಕೊಳ್ಳೋದಿಲ್ಲ ಇದು, ಒಂದಕ್ಕೊಂದು ಒಂಚೂರು ಅಂಟ್ಕೊಳ್ಳೋದಿಲ್ಲ, ಎಲ್ಲ ಸಪ್ರೇಟ್ ಸಪ್ರೇಟಾಗಿ ಇರುತ್ತೆ. ನೋಡಿ ನಾನು ಇವಾಗ ಉಪ್ಪು ಹಾಕೋತಾ ಇದ್ದೀನಿ, ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಕೂಡ ಹಾಕೋತಾ ಇದ್ದೀನಿ ನಾನು. ನಿಮಗೆ ರುಚಿ ಇಷ್ಟ ಇದ್ದರೆ ಸಕ್ಕರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಅದನ್ನು ಸ್ಕಿಪ್ ಮಾಡ್ಕೋಬೋದು. ಕೊತ್ತಂಬರಿ ಸೊಪ್ಪು ನಾನು ಇವಾಗೇ ಹಾಕೋತಾ ಇದ್ದೀನಿ, ಯಾಕೆಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಅದ್ರ ಜೊತೆ ಮಿಕ್ಸ್ ಆದರೆ ರುಚಿ ಸ್ವಲ್ಪ ಬೇರೆ ಥರ ಬಿಡುತ್ತೆ. ಸೊ ಮೇಲ್ಗಡೆ ಹಾಕ್ಕೊಳ್ಳೋದ್ರಿಂದ ಬರೀ ಜಸ್ಟ್ ಅದು ಅಲಂಕಾರಕ್ಕಂತಲೇ ಹಾಕೋತಾರೆ ತುಂಬ ಜನ. ಸೊ ನಾನು ಅದಕ್ಕೋಸ್ಕರ ಹಾಕೋತಾ ಇಲ್ಲ. ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡೋದ್ರಿಂದ ಎಲ್ಲದ್ರ ಜೊತೆ ಮಿಕ್ಸ್ ಮಾಡೋದ್ರಿಂದ ಅದ್ರ ಒಳಗಿಂದ ರುಚಿ ಸ್ವಲ್ಪ ಬೇಗ ಬಿಡುತ್ತಂತ ಅದಕ್ಕೆ ಹಾಕೋತಾ ಇದ್ದೀನಿ ನಾನು. ನೋಡಿ ಈ ಥರ ಮಿಕ್ಸ್ ಮಾಡ್ಕೊಳ್ಳಿ. ನಿಮಗೆ ಕಲರ್ ಅರಿಶಿನ ಕೂಡ ಹಾಕೋಬೋದು, ಒಗ್ಗರಣೆಯಲ್ಲಿ ಅರಿಶಿನ ಹಾಕ್ಕೊಂಡು ಕೂಡ ನೀವು ಮಾಡ್ಕೋಬೋದು. ನಾನು ಅರಿಶಿನ ಹಾಕ್ದೇ ಮಾಡ್ತಾಯಿದ್ದೀನಿ. ನಿಮ್ಗೆ ಇಷ್ಟ ಇದ್ದರೆ ಅದನ್ನು ಕೂಡ ಹಾಕ್ಕೊಂಡು ಮಾಡಿ. ನೋಡಿ ಯಾವ ಥರ ಬಂದಿದೆ. ಒಂಚೂರು ಒಂದು ಸ್ಪೂನಿಗೂ ಹತ್ತಂಗಿಲ್ಲ ಅದು, ಆ ಥರ ಬಿಡಿ ಬಿಡಿಯಾಗಿ ಬಂದಿರುತ್ತೆ. ಒಂದು ಸಲ ನೀವು ಈ ಥರ ಟ್ರೈ ಮಾಡಲೇಬೇಕು, ಮಾಡಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಫಸ್ಟ್ ಟೈಮ್ನು ನಮ್ಮ ಚಾನಲ್ ನೋಡ್ತಿದ್ರು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋ ಇಷ್ಟ ಆಗಿತ್ತಂದರೂ ಕೂಡ ಲೈಕ್ ಕೊಡಿ ಮಧ್ಯದಲ್ಲಿ.
ಈ ಥರ ಮಾಡಿಕೊಡಿ, ಮಕ್ಕಳಿಗೆ ಮಾಡಿಕೊಟ್ರು ಈ ಥರ ಇಷ್ಟಪಟ್ಟು ತಿಂತಾರೆ. ನೂಡಲ್ಸು ಅಥವಾ ಈ ಮ್ಯಾಗಿ ಮಾಡಿಕೊಡೋದ್ರಿಂದ ಅಷ್ಟೊಂದು ಹೆಲ್ದಿ ಫುಡ್ ಅನಿಸೋದಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಮಾಡಿಕೊಡಿ, ಮನೆ ಮಂದಿ ಎಲ್ಲ ಇಷ್ಟಪಟ್ಟು ತಿಂತಾರೆ. ಹಾಗೆ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ನ ಕೂಡ ಪ್ರೆಸ್ ಮಾಡ್ಕೊಳ್ಳಿ. ನೋಟಿಫಿಕೇಷನ್ ಮೂಲಕ ನಾನು ಫಸ್ಟ್ ಹಾಕೋ ವಿಡಿಯೋ ಬಂದು ನಿಮಗೆ ತಲುಪುತ್ತೆ. ಸೊ ಹೆಚ್ಚಿನ ರೀತಿಯಲ್ಲಿ ಶೇರ್ ಮಾಡಿ. Thank you for watching and keep supporting. Bye bye. ಹೇಗನ್ನಿಸ್ತು ಅಂತ ಫೈನಲಿ ನನಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ.